ತರಕಾರಿ ವ್ಯಾಪಾರಕ್ಕಾಗಿ ನಾವು ಹೋಗ್ಬೇಕಾ?
ಹ್ಮ್.
ಅದೇ ಸಂದರ್ಭಕ್ಕೆ ಆ ಮದನ ಚಂದ್ರ ಬಂದು ಅವಳ ಸೀರೆ ಸರಿ ಕೈ ಹಾಕ್ಬೇಕಾ?
ಹಾ.
ಹಾಕ್ಬೇಕಾ?
ಹಾಕ್ಬೇಕಿತ್ತ? ಆ ಸಮಯದಲ್ಲಿ ನೀವು ಬರ್ಬೇಕಿತ್ತ?
ಹ್ಮ್.
ಹಾಕ್ಬೇಕಿತ್ತ?
ಆ ಮಾತ್ರವಲ್ಲ, ಅವನು ಸರಿ ಹೊಡಿಬೇಕಿತ್ತ?
ಬರ್ಬೇಕಿತ್ತ?
ಪೆಟ್ಟಿದ್ದು ಓಡ್ಬೇಕಿತ್ತ?
ಇತ್ತ
ಹಾ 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 ಹಾ
ಅಲ್ಲಿಗೆ ಮುಕ್ತಾಯ ಆಗ್ಲಿಲ್ಲ. ಆಮೇಲೆ ನಿಮ್ಮ ಕಣ್ಣು ಕಣ್ಣು ಒಂದಾಯ್ತಾ?
ಹಾ ಹಾ
ಅಲ್ಲಿಗೆ ಮುಕ್ತಾಯ ಆಗ್ಲಿಲ್ಲ. ನಿಮ್ಮ ಮನಸ್ಸು ಮನಸ್ಸು ಒಂದಾಯ್ತಾ?
ಹಾ ಹಾ
ಅಲ್ಲಿಗೆ ಮುಗಿಲಿಲ್ಲ. ಮದುವೆ ಆಗುವಲ್ಲಿ ಇವರಿಗೆ ತೀರ್ಮಾನ ಬಂತ?
ಹಾ.
ಇದಕ್ಕೆ ಹೇಳುದಲ್ಲ ಋಣಾನುಬಂಧ.
ಅದಕ್ಕೆ ಹೇಳುವುದು ಮನ ಮನ ಕೂಡಲದು ಸಂಗಮ, ಮನಸ್ಸು ಮನಸ್ಸು ಬೆರೆತರದು ಸಮಾಗಮ ಹಾ
ಹಾ, ಅಲ್ವಾ?
ಎಲ್ಲ ಒಟ್ಟಿಗೆ ಹೋಗುವ ಸುಗಮ.
ಆದ್ರೆ ಅಲ್ಲಲ್ಲಿ ಹೊಂಡ ಉಂಟು ನಿಗಮ.
ಆಗಲಿ ಮಗನೇ, ಇಬ್ಬಳಿಗರನ್ನು ಕಾಯಿಸುವುದು ಸರಿಯಲ್ಲ, ಇವರನ್ನು ಕೂಡಿಕೊಂಡು ಹೋಗೋಣ.
ಹಾ. ಹ್ಮ್. ಯಾರನ್ನು ಬೇಕಾದ್ರೂ ಕಾಯಿಸ್ಬೋದು, ಅವ್ರನ್ನ ಕಾಯಿಸ್ಬೋದು.
ಹಾ,
ಬರ್ರಿ.
ಪರಿಪರಿಯ ವಾಕ್ಯ ಘೋಷದಿ ದಿಬ್ಬಣವು ದೊರೆತರುತ್ತಿರಲು ಧರಿಸಿ ವರಮಾಲೆಯನ್ನು ಮದನ ಚಂದ್ರನು ಒಲಿಸುತ್ತ ತರುಣಿ ಮಾಲಿನಿಯ ಕರೆತರಲು. ನಂಬದಾದನು ತನ್ನ ಗಂಗಳ ನಂಬದಾದನು ತನ್ನ ಗಂಗಳ ಸ್ತಂಭವಾದನು ಕಾಣುತ್ತೆಲ್ಲವೋ ಚಂಬಕಾದೆಯ ವಾಸ ಅರಿಯುತ ತುಂಬಿ ಕಂಬದಿ ತೆರಳಿದ.
ಮಾಲಿನಿ, ಏನಿದು? ನನ್ನ ಕಣ್ಣುಗಳನ್ನೇ ನಂಬಲಾಗದಂತೆ ಸ್ಥಿತಿ ನಾನು ಇವತ್ತು ಬಂದುಬಿಟ್ಟೆ. ಮೊನ್ನೆ ದಿವಸ ನೀನಾಡಿದ ಮಾತನ್ನು ಕೇಳಿದ ಕಾಲಕ್ಕೆ ನಿನಗೆ ಮಾನವನ ಪ್ರಾಣವನ್ನ ಕಾಯ್ದಂತಹ ವಂಶಿಯನ್ನು ಮರೆತು ಬಿಟ್ಟಿಯೇನೆ. ಮದುವೆಯಾಗುವುದಕ್ಕೆ ಕೇಳಿಕೊಂಡಂತ ಹೊತ್ತಿಗೆ ನೀನೇ ಹೇಳಿದ್ದು ನಾನು ಬಡವಳು, ನನಗೆ ಆಧಾರವಾಗಿ ಯಾರೂ ಇಲ್ಲ ಅಂತ ಹೇಳಿದೆ. ಅದಕ್ಕೆ ಬೇಕಾಗಿ ನಿನಗೊಂದು ವಿಶೇಷವಾದ ಬದುಕನ್ನು ಕೊಡುವಲ್ಲಿ ನಾನು ಮದುವೆಯಾಗುವಲ್ಲಿ ಮನ ಮಾಡಿದ ಬರುತ್ತೇನೆ. ಇವತ್ತು ನೋಡ್ತಾ ಇದ್ದೇನೆ, ಅದೇ ಸೀರೆ ಸೆರಗಿಗೆ ಕೈಗಿಂತ ಮನಚಂದ್ರ ಜೊತೆಯಲ್ಲಿ ಮದುವೆಯಾಗಿ ಬರ್ತಾ ಇದೆಯಲ್ಲ, ಯಾಕೆ ರೀತಿಯಾದ ನಾಟಕ, ಯಾಕೆ ರೀತಿಯಾದ ಮೋಸ? ನಾನು ನಿನಗೆ ಏನನ್ನೇ ಮಾಡ್ತೇನೆ, ಏನು ಮೋಸ ಮಾಡ್ತೇನೆ, ಯಾಕೆ ರೀತಿಯಾದ ಕೃತ್ಯ ಎಸಗ್ತಾ ಇದ್ದಿ ಹೇಳು.
ಯಾವುದು ಸರಿ ಯಾವುದು ತಪ್ಪು ಎನ್ನುವುದಾಗಿ ಈ ಸಂದರ್ಭದಲ್ಲಿ ಕೇಳಬೇಡ. ಹೇಳುವಂತ ಪರಿಸ್ಥಿತಿಯಲ್ಲಿ ನಾನಿಲ್ಲ. ಹಾಗಂತ ಇನ್ನೊಬ್ಬರ ಶೌರ್ಯಕ್ಕಾಗಲಿ, ಇನ್ನೊಬ್ಬರ ಕ್ರೌರ್ಯಕ್ಕಾಗಲಿ, ಇನ್ನೊಬ್ಬರ ಸಂಪತ್ತಿಗೆ ಪ್ರೀತಿಯನ್ನು ಹುಟ್ಟುವುದಿಲ್ಲ. ಈಗಾಗಲೇ ಹೃದಯದ ಗೌರವದೊಳಗೆ ಹುಟ್ಟಿ ಭಾವನೆಗೆ ಮುಹೂರ್ತ ರೂಪವನ್ನು ಕೊಟ್ಟ ಮೇಲೆ ಮುಗಿಯಿತು, ಅವನೇ ಸರ್ವಸ್ವ ಎನ್ನುವುದಾಗಿ ಹೆಣ್ಣಾದವಳು ತೆಗೆದುಕೊಳ್ತಾಳೆ. ಈಗಾಗಲೇ ನಾನು ಮೆಚ್ಚಿರುವಂತ ಮದನ ಚಂದ್ರನನ್ನೇ ನಾನು ಮದುವೆಯಾಗಿದ್ದೇನೆ. ಕ್ಷಮಿಸು ನನ್ನನ್ನು.
ನಾನು ಸೋತು ಬಿಟ್ಟೆನಪ್ಪ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ. ನೀವೊಂದು ಮಾತನ್ನು ಹೇಳಿದ್ರಿ, ಮಗನೇ, ಗೊತ್ತು ಗುರಿಯನ್ನು ಹೋದಂತ ಹೆಣ್ಣನ್ನು ಮದುವೆಯಾಗುವಲ್ಲಿ ಮನ ಮಾಡುವುದು ಶುದ್ಧ ಅಪರಾಧ, ಬೇಡ ಅಂತ ಹೇಳಿದ್ರಿ. ನಿಮ್ಮ ಮಾತನ್ನ ಕೇಳದೆ ನಿಮ್ಮ ಮಾತಿಗೆ ವಿರೋಧವನ್ನ ಕಂಡು ನಾನು ಹಠವನ್ನು ಹಿಡಿದೆನಪ್ಪ.
ಹೌದು ಮಗನೇ.
ಅದಕ್ಕೆ ತಕ್ಕ ಪ್ರಾಯಶ್ಚಿತ್ತ ನಾನು ಅನುಭವಿಸ್ತಾ ಇದ್ದೇನೆ. ನಾನು ಈ ವಿಷಯದಲ್ಲಿ ಸೋತು ಬಿಟ್ಟನಪ್ಪ ನಾನು.
ಅಲ್ಲ, ನಾ ಸ್ವಲ್ಪ ಹೊತ್ತು ಅಷ್ಟೇ. 4 ದಿನ ಆಯ್ತು ನಿದ್ರೆ ಬಿಟ್ಟು. 4 ಮೊನ್ನೆಯಿಂದ ಪಿಕ್ಚರ್.
ಲೇಸಗುಣ ಜಾತನಿಗೆ, ಲೇಸಗುಣ ಜಾತನಿಗೆ ಮೋಸಗೈದೆಯ, ನೀ ಮೋಸಗೈದೆಯ, ಕಾಸಿಯನ್ನು ಬೇಗ ಕಂಡು ಏಸಿದೆಯುತ್ತ.
ಮುಗ್ಧರಾಗಿರುತ್ತ ನನ್ನ ಮಗನಾಗಿರುತ್ತ ವಂಶಿನ ಮದುವೆ ಆಗ್ತೀನಿ ಎಂಬುದಾಗಿ ಮಾತು ಕೊಟ್ಟು ಮೋಸ ಮಾಡಿರುವಂತ ಪಾಪಿ ನೀನು. ಅರೆ ಕ್ಷಣ ಕಣ್ಣ ಮುಂಭಾಗದಲ್ಲಿ ಇರ್ಬೇಡ.
ಅಪ್ಪ,
ಮಗನೇ.
ನಾ ಮಾಡಿದಂತ ತಪ್ಪಿಗೆ ನಾನೇ ಶಿಕ್ಷೆಯನ್ನು ಅನುಭವಿಸಬೇಕಪ್ಪ.
ಹ.
ನನಗೀಗ ಅರ್ಥ ಆಯ್ತು, ಈ ಲೋಕದಲ್ಲಿ ಯಾರೇ ಆಗಲಿ ಗುರು ಹಿರಿಯರ ಮಾತನ್ನ ಕೇಳಿ ಅವರು ಹೇಳಿದಂತ ದಾರಿಯಲ್ಲಿ ನಾವು ಹೋಗ್ಲಿಲ್ಲ ಅಂತಾದ್ರೆ ಏನಾಗ್ತದೆ ಎಂಬ ಹಾಗೆ ನಾವು ಮಾಡಿದ್ದ ಸರಿ ಎಂಬ ಹಾಗೆ ಭಾವಿಸಿಕೊಂಡು ನಮ್ಮ ಕಲ್ಪನೆಯಲ್ಲಿ ದಾರಿಯಲ್ಲಿ ನಾವು ಹೋದ್ರೆ ಅದರ ಪರಿಣಾಮ ಏನಾಗ್ತದೆ ಎಂಬುದಕ್ಕೆ ನನ್ನ ಬದುಕೆ ದುರಂತವಾದ ಸಾಕ್ಷಿಯಾಗಿ ಹೋಯ್ತು.
ಹ್ಮ್. ಹ. ಹ. ಹ.
ಗೊತ್ತು ಗುರಿ ಇಲ್ಲದ ಹೋದ ಹೆಣ್ಣು, ಅವಳನ್ನು ನಾನು ಪ್ರೀತಿಸಿದ್ದೆ ಅಪರಾಧ, ನಾನು ಮದುವೆಯಾಗಲು ಮನ ಮಾಡಿದ್ದೆ ಅಪರಾಧವಪ್ಪ. ತಕ್ಕ ಶಾಸ್ತಿ ನಾನು ಅನುಭವಿಸಿದ್ದೇನೆ. ತಪ್ಪಾಯ್ತಪ್ಪ, ನಾನು ತಪ್ಪು ಮಾಡಿಬಿಟ್ಟೆ, ನನ್ನ ಕ್ಷಮಿಸಿ ಅಪ್ಪ.
ಮಗನೇ, ಕಣ್ಣೀರನ್ನು ಸುರಿಸಬೇಡ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಬದುಕೊಂದು ಹೀಗೆ ಸಾಗಬೇಕು ಎಂಬುದಾಗಿ ಬರೆದಂತಹ ಬ್ರಹ್ಮನನ್ನು ಅದಕ್ಕಾಗಿ ವಿಧಿ ಎಂಬುದಾಗಿ ಕರೆದಿರಬೇಕೇನು. ವಿಧಿ ನಿಯಮವನ್ನು ಮೀರುವುದಕ್ಕೆ ಜಗತ್ತಿನಲ್ಲಿ ಯಾರಿಂದ ಸಾಧ್ಯ ಉಂಟು ಮಗನೇ? ಆದದೆಲ್ಲ ಒಂದು ಕೆಟ್ಟ ಕನಸು ಎಂಬುದಾಗಿ ಭಾವಿಸಿಕೊಳ್ಳು. ಹೋದರೆ ಹೋಗ್ತಾಳೆ, ಇವಳಿಗಿಂತಲೂ ಹೆಚ್ಚಿನ ರೂಪ ಇರುವಂತ ಹೆಣ್ಣನ್ನು ತಂದು ನಾನು ನಿನಗೆ.
ಅಪ್ಪ ಬೇಡಪ್ಪ, ಬೇಡ. ಒಂದು ಮದುವೆ ವಿಷಯದಲ್ಲಿ ನನ್ನ.